ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಇನ್ನೆಲ್ಲೋ ನೋಡ್ಕೊಳ್ಳೋದು, ಯಾವುದೋ ಸಿನಿಮಾಲ್ಲಿ ನೋಡ್ಕೊಳ್ಳೋದು, ಏನೋ ಮಾತಾಡೋದು. ಉಡಾಫೆ ಮಾತು ಮಾತಾಡೋದ್ರಿಂದ ಆ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ಆದರೂ ಓದಿ ಸ್ವಲ್ಪ ಅವ್ರಿಗೆ ಜ್ಞಾನೋದಯ ಆದರೆ ಒಳ್ಳೆಯದು. ನಾನೇನು ಮಾತಾಡಲ್ಲ ಆ ವ್ಯಕ್ತಿ ಬಗ್ಗೆ. ಧೂಳಾಗ್ತಾರೆ. ಈಗ 28ರಲ್ಲಿ ಇವ್ರು ಮಾಡ್ತಾ ಇರ್ತಕ್ಕಂಥ ಒಂದೊಂದು ಕೆಲಸನೂ ಕೂಡ ಅದು ಜಾತಿ ಸಮೀಕ್ಷೆ ಹೆಸರಿನಲ್ಲಿರ್ಬೋದು, ಧರ್ಮಸ್ಥಳದ ವಿಚಾರದಲ್ಲಿರ್ಬೋದು, RSSನ ವಿಚಾರದಲ್ಲಿರ್ಬೋದು, ಮತ್ತು ಇವತ್ತು ಏನು ಮೇಜರ್ ಕಮ್ಯುನಿಟೀಸು, ವೀರಶೈವರು, ಲಿಂಗಾಯತರದಿರ್ಬೋದು, ಒಕ್ಕಲಿಗರದಿರ್ಬೋದು, ಎಲ್ಲ ಧರ್ಮಗಳನ್ನು ವಿರೋಧ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಜಾತಿಗಳನ್ನು ವಿರೋಧ ಮಾಡ್ಕೊಳ್ಳೋದು, ಕೇವಲ ಅಲ್ಪಸಂಖ್ಯಾತರನ್ನ ಮಾತ್ರ ಓಲೈಕೆ ಮಾಡುವಂಥದ್ದು ಅಷ್ಟೇ ಈ ಸರ್ಕಾರಕ್ಕೆ ಗೊತ್ತಿರೋದು.
ಸರ್, ನಮ್ಮ ಚಿಕ್ಕಬಳ್ಳಾಪುರ ಶಾಸಕರು ಹೇಳ್ತಾರೆ ಈ
ಈಗ ಇಡೀ ದೇಶದಲ್ಲಿ ಏನು ಇವತ್ತು ಫ್ಲಡ್ಸ್ ಆಗಿದೆ ಅಥವಾ ನಮ್ಮಲ್ಲಿ ಕರ್ನಾಟಕಕ್ಕೆ ಏನು ಕೊಡಬೇಕು ಅದನ್ನು ಈಗಾಗಲೇ ಕೇಂದ್ರ ಸರ್ಕಾರ 2 ದಿವಸದಿಂದನೇ ರಿಲೀಸ್ ಮಾಡಿದೆ. ಪಾಪ ಕೆಲವರಿಗೆ ಜ್ಞಾನವೂ ಇರೋದಿಲ್ಲ, ಅರಿವು ಇರೋದಿಲ್ಲ, ಏನು ನಡೀತಾ ಇದೆ ದೇಶದಲ್ಲಿನೂ ಗೊತ್ತಿರಲ್ಲ. ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಇನ್ನೆಲ್ಲೋ ನೋಡ್ಕೊಳ್ಳೋದು, ಯಾವುದೋ ಸಿನಿಮಾಲ್ಲಿ ನೋಡ್ಕೊಳ್ಳೋದು, ಏನೋ ಮಾತಾಡೋದು. ಹಾಗಾಗಿ ಯಾರಿಂದನೂ ಕಲಿಬೇಕಾಗಿಲ್ಲ ಕೇಂದ್ರ ಸರ್ಕಾರ. ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದ ಪ್ರತಿಯೊಬ್ಬ ಭಾರತೀಯನನ್ನು ಕೂಡ ಇವತ್ತು ದೃಷ್ಟಿಯಲ್ಲಿಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ, ಯೋಜನೆಯನ್ನು ಕೊಡ್ತಾರೆ. ಯಾರ ಅಪ್ಪಣೆಯನ್ನು ಕೊಟ್ಟು ಅಥವಾ ಕರ್ನಾಟಕದಲ್ಲಿ ಏನೋ ಕಾಂಗ್ರೆಸ್ ಸರ್ಕಾರ ಇದೆ ಅಂತೇಳಿ ಕಡಿಮೆ ಮಾಡಿದಾರ? ಅವ್ರಿಗೆ ಅಂಕಿಅಂಶ ತಗೊಳಕ್ಕೆ ಹೇಳಿ. ರೈಲ್ವೆ ಯೋಜನೆಗಳಿಗೆ ಇವರು UPA ಸರ್ಕಾರದಲ್ಲಿ ಏನು ಕೊಡ್ತಾಯಿದ್ರು, BJP ಸರ್ಕಾರ ಏನು ಕೊಟ್ಟಿದೆ, ರಾಷ್ಟ್ರೀಯ ಹೆದ್ದಾರಿಗಳಿಗೆ ಇವ್ರಿಗೇನು ಕೊಡ್ತಾಯಿದ್ರು, ಕನಿಷ್ಠ ಒಂದೊಂದು ಯೋಜನೆಯಲ್ಲಿ ಒಂದೊಂದು ಇಲಾಖೆಯಲ್ಲಿ 5 ಟೈಮ್ಸ್ಗಿನ್ನ ಜಾಸ್ತಿ ಇದ್ದರೆ ಒಪ್ಕೊಳಕ್ಕೆ ಹೇಳಿ. ಫಸ್ಟ್ ಮಾಹಿತಿಯನ್ನು ತಗೊಳಕ್ಕೆ ಹೇಳಿ, ಮಾಹಿತಿಯನ್ನು ಅಧ್ಯಯನ ಮಾಡೋಕ್ಕೆ ಹೇಳಿ. ಉಡಾಫೆ ಮಾತು ಮಾತಾಡೋದ್ರಿಂದ ಆ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ಆದರೂ ಓದಿ ಸ್ವಲ್ಪ ಅವ್ರಿಗೆ ಜ್ಞಾನೋದಯ ಆದರೆ ಒಳ್ಳೆಯದು.
ಸರ್, ಇವತ್ತು
ನನಗೇನು ಅಂತಂದರೆ ಈ ವ್ಯಕ್ತಿಯಿಂದ ಕ್ಷೇತ್ರ ನಗೆಪಾಟ್ಲಾಗ್ತಾ ಇದೆಯಲ್ಲ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ. ನಾನು ಎಲ್ಲೋದ್ರೂ ಕೂಡ ಇದನ್ನೇ ಕೇಳ್ತಾರೆ. ನನಗೆ ಅಸಹ್ಯ ಆಗ್ಬಿಟ್ಟಿದೆ. ನಾನೇನು ಮಾತಾಡಲ್ಲ ಆ ವ್ಯಕ್ತಿ ಬಗ್ಗೆ. ಆದರೆ ಇವರು ಮಾಡೋದ್ರಿಂದ ಎಲ್ಲ ನನ್ನ ಕೇಳ್ತಾ ಇದ್ದಾರೆ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.